S, ಕನ್ನಡದ ಕಿರುತೆರೆ ಬಿಗ್ ಶೋ ಅಂದ್ರೆ ಬಿಗ್ ಬಾಸ್ ಆಗಿತ್ತು. ಬಿಗ್ ಬಾಸ್ ಸೀಸನ್ 12 ಶುರುವಾಗಿ ಇನ್ನು 15 ದಿನಗಳು ಕೂಡ ಆಗಿಲ್ಲ. ಈಗ ಆಲ್ರೆಡಿ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದೆ. ಸರ್ಕಾರದಿಂದ ಆದೇಶ ಹೊರಬಿದ್ದಿದೆ. ತಹಸೀಲ್ದಾರ್ ಅವರ ನೇತೃತ್ವದಲ್ಲೇ ಈಗ ಏನು ಬೀಗ ಬಿದ್ದಿರೋ ಅಂಥದ್ದು. ಈಗಾಗಲೇ ವಿಚಾರ ಕೂಡ ಗೊತ್ತಿತ್ತು, ಏನು ಪರಿಸರ ಒಂದು ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ ಬಿಗ್ ಬಾಸ್ನವರು. ಆ ಒಂದು ಜಾಲಿವುಡ್ ಸ್ಟುಡಿಯೋ ಏನಿದೆ, ಆ ಸ್ಟುಡಿಯೋ ಅಂದ್ರೆ ಏನು ಆ ಜಾಗ ಇದೆ, ಆ ಜಾಗದಲ್ಲಿ ಪರಿಸರ ಉಲ್ಲಂಘನೆ ಆಗಿದೆ. ವಾಯು ಮಾಲಿನ್ಯ ನಿಯಂತ್ರಣ ಏನು ಒಂದು ಬರುತ್ತೆ, ಆ ಒಂದು ಡಿಪಾರ್ಟ್ಮೆಂಟ್ ಇಂದ ಒಂದು ಏನು ಯಾವುದು ಕೂಡ ಒಂದು ಪರ್ಮಿಷನ್ ನ ತಗೊಂಡಿಲ್ಲ ಅನ್ನೋ ಒಂದು ಮಾತು ಕೂಡ ಇತ್ತು. ಇದಾದ ನಂತರ ಏನು ಅಕ್ಟೋಬರ್ 3ರಂದು ಬಿಗ್ ಬಾಸ್ ಮುಖ್ಯಸ್ಥರು ಕೋರ್ಟ್ ಮೊರೆ ಕೂಡ ಹೋಗ್ತಾರೆ. ಇದಾದ ನಂತರ ಇವತ್ತು ಬೀಗ ಬಿದ್ದಿರುವಂತದ್ದು ಯಾರು ಊಹೆನ ಕೂಡ ಮಾಡ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಶುರುವಾಗ 15 ದಿನಗಳು ಆಗಿಲ್ಲ ಮತ್ತು ಇಷ್ಟು ಸೀಸನ್ ಅಲ್ಲಿ ಯಾವತ್ತೂ ಕೂಡ ಅಂದ್ರೆ ಯಾವ ಸೀಸನ್ ನಲ್ಲೂ ಕೂಡ ಈ ರೀತಿಯಾಗಿ ಒಂದು ಪ್ರಕರಣ ಆಗಿರ್ಲಿಲ್ಲ. ಬಟ್ ಆದ್ರೆ ಈಗ ಆಗಿರುವಂತದ್ದು ಬಿಗ್ ಬಾಸ್ ಸ್ಪರ್ಧಿಗಳು ಆಚೆ ಬರ್ತಾರೆ ಅನ್ನೋ ಒಂದು ಮಾತು ಕೂಡ ಇವಾಗ ಕೇಳಿ ಬರ್ತಾ ಇರುವಂತದ್ದು. ಇದಷ್ಟೇ ಅಲ್ಲ, ಅಕ್ಟೋಬರ್ 9ರಂದು ಕೋರ್ಟ್ ನಲ್ಲಿ ವಿಚಾರಣೆ ಕೂಡ ಇದೆ ಈ ಸಂಬಂಧ. ಆ ಒಂದು ಏನು ಅಂದ್ರೆ ಅಕ್ಟೋಬರ್ 2 ಅಂದ್ರೆ ನಾಡಿದಿರುವಂತದ್ದು. ಸೊ ಇಷ್ಟರಲ್ಲೇ ಈಗ ಆಲ್ರೆಡಿ ಬೀಗ ಕೂಡ ಹಾಕಿರುವಂತದ್ದು. ಬಟ್ ಏನಾಗತ್ತೆ, ಏನಾಗ್ತಾ ಇದೆ, ಏನೆಲ್ಲ ಆಗಿತ್ತು, ಎಸ್ ಬನ್ನಿ ಈ ಬಗ್ಗೆ ಮಾತನಾಡ್ತಾ ಹೋಗೋಣ. ವಿಜಯ್ ಅವ್ರನ್ನ ಒಟ್ಟಿಗೆ ಇದ್ದಾರೆ. ಸರ್, ಬಿಗ್ ಬಾಸ್ ಶುರುವಾಗಿದೆ, 15 ದಿನಗಳಾಗಿತ್ತು. ಆಗ್ಲೇ ಹೇಳೋ ಹಾಗೆ ಅಲ್ಲಿರುವಂತ ಸ್ಪರ್ಧಿಗಳು ಏನು ಅಂತ ಹೇಳ್ಕೊಳ್ಳೋಂಗು ಕೂಡ ಇರ್ಲಿಲ್ಲ. ಆ ರೀತಿಯಾಗಿ ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಮಾತುಕತೆಗಳು ಕೂಡ ಆಗ್ತಾ ಇತ್ತು. ಸೊ ಇದಾದ ನಂತರ ಇವತ್ತು ಏನು ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿರುವಂತದ್ದು, ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಈ ಬಾರಿ ಮುಗ್ದೋಗ್ಬಿಡುತ್ತಾ ಇಲ್ಲಿಗೆನೆ, ಆ ಬೀಗ ತೆರವು ಆಗೋದಿಲ್ಲ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಸೊ ಏನು ಹೇಳ್ತೀರಾ ಸರ್?
ಏನಂದ್ರೆ ಈಗ ಸದ್ಯಕ್ಕೆ ಸುದ್ದಿ ಬಂದಂತೆ ಈಗ ವಾಯು ಮಾಲಿನ್ಯ ಮಂಡಳಿ ಏನಿತ್ತು ಅದು ಒಂದು ಸೂಚನೆ ಕೊಟ್ಟಿದೆ, ಎಲ್ಲರೂ ಕೂಡ ಹೊರಗೆ ಬರಬೇಕು ಅಂತೇಳಿ.
ಹೌದು.
ಈಗ 7:30ಕ್ಕೆ ಎಲ್ಲ ಸ್ಪರ್ಧಿಗಳು ಒಳಗೆ ಬರಬೇಕು, ಯಾವುದೇ ಚಟುವಟಿಕೆ ನಡೆಯಂಗಿಲ್ಲ, ಶೂಟಿಂಗ್ ಚಟುವಟಿಕೆ ನಡೆಯಂಗಿಲ್ಲ ಅಂತೇಳಿ ಆದೇಶ ಮಾಡಿದೆ. ಅದಷ್ಟೇ ಅಲ್ಲ, ರಾಮನಗರ SP ಅವರು ಕೂಡ ಈಗ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ, ಎಲ್ಲ ಇದ್ದಕ್ಕಿದ್ದಂಗೆ ಎಲ್ಲ ಸ್ಟಾಪ್ ಮಾಡಬೇಕು, ಹೊರಗೆ ಬರಬೇಕು ಅನ್ನೋದು. ಯಾಕಂದ್ರೆ ವಾಯು ಮಾಲಿನ್ಯ ಮಂಡಳಿ ಈ ಹಿಂದೆನೂ ಕೂಡ ಒಂದು ಸೂಚನೆ ನೀಡಿತ್ತು, ಆದರೆ ಇವರು ಯಾವುದಕ್ಕೂ ಕೇರ್ ಮಾಡಿರಲಿಲ್ಲ.
ಕೇರ್ ಮಾಡಿರ್ಲಿಲ್ಲ.
ಸೊ ನಡೀತಾನೆ ಇತ್ತು. ಕೊನೆಗೆ ಯಾವಾಗ ಒಂದಿಷ್ಟು ಸಂಘಟನೆಗಳು ಒಂದಿಷ್ಟು ಪ್ರತಿಭಟನೆಗೆ ಇಳಿದ್ರು, ಸೊ ಧ್ವನಿ ಎತ್ತಿದ್ರು, ಅವಾಗ ಬಿಗ್ ಬಾಸ್ ಮನೆಗೆ ತಹಶೀಲ್ದಾರ್ ಸೇರಿದಂತೆ ಎಲ್ಲರೂ ಬಂದರು. ಸೊ ಈ ವಿಚಾರಣೆ ಅಕ್ಟೋಬರ್ 3ಕ್ಕೆ ವಿಚಾರಣೆ ನಡೆದರೂ ಕೂಡ ಆಗಿರಲಿಲ್ಲ. ಇವತ್ತು ಒಂದು ಆದೇಶ ಬಂತು, ತಹಶೀಲ್ದಾರ್ ನೇತೃತ್ವದಲ್ಲಿ ಅದಕ್ಕೆ ಬೀಗ ಹಾಕುವಂಥ ಕೆಲಸ ಆಯಿತು.
ಬೀಗ ಹಾಕೋದು.
ಸೊ ಇರುವಂಥ ಸ್ಪರ್ಧಿಗಳೆಲ್ಲ ಹೊರಗೆ ಬರುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಯಿತು.
ಹೌದು.
ಒಂದಂತೂ ಹೇಳ್ಬೇಕಂತಂದ್ರೆ ಜಾಲಿವುಡ್ ಏನು ಸ್ಟುಡಿಯೋ ಇದೆ ಅದು ಕೈಗಾರಿಕಾ ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ಸ್ಟುಡಿಯೋ, ಬಿಡದಿ ಸಮೀಪ. ಸೊ ಅಲ್ಲಿ ಒಂದಿಷ್ಟು ಪರಿಸರಕ್ಕೆ ಹಾನಿಯಾಗುತ್ತೆ ಅನ್ನೋದು ಮೊದಲಿಂದನೂ ಕೂಡ ಒಂದು ಧ್ವನಿ ಎತ್ತುತ್ತಾನೆ ಬಂದಿದ್ರು, ಯಾರು ಕೂಡ ಕೇರ್ ಮಾಡಿರಲಿಲ್ಲ.
ಹೌದು.
ಸೊ ಇದ್ದಕ್ಕಿದ್ದಂಗೆ ಆ ಜಾಲಿವುಡ್ ಸ್ಟುಡಿಯೋದಲ್ಲಿ ಒಂದು ದೊಡ್ಡ ಮಟ್ಟದ ಸೆಟ್ ಹಾಕ್ಬಿಟ್ಟು ಬಿಗ್ ಬಾಸ್ ಅಂತ ಒಂದು ಸ್ಪರ್ಧೆ ಮಾಡ್ತಾರೆ ಅಂತಂದಾಗ ಎಲ್ರಿಗೂ ಸಾಮಾನ್ಯವಾಗಿ ಒಂದಿಷ್ಟು ಪರಿಸರ ಪ್ರೇಮಿಗಳಿಗೂ ಅದರಲ್ಲೂ ಅವರಿಗೆ ಅದು ಹೆಚ್ಚಿನದಾಗಿ ಅದು ಗುರುಸ್ಕೊಳ್ಳುತ್ತೆ. ಸೊ ಮಾತುಗಳು ಜಾಸ್ತಿ ಆಡ್ತಾ ಬಂದಾಗ ಇವರೆಲ್ಲರೂ ಸೇರಿ ಒಗ್ಗಟ್ಟಿನ ಮೂಲಕ ಮನವಿ ಸಲ್ಲಿಸ್ತಾರೆ. ಯಾರು ಕೂಡ ಅದಕ್ಕೆ ಮನವಿಗೆ ಸ್ಪಂದಿಸಲ್ಲ. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ಕೋರ್ಟ್ಗೆ ಹೋಗುತ್ತೆ. ಕೋರ್ಟ್ ಮುಖೇನ ಈಗ ತಹಶೀಲ್ದಾರ್ ಥ್ರೂ ಅದು ಬಂದು ಬೀಗ ಜಡಿಯುವಂತ ಕೆಲಸ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವೇ ನಿಮಿಷಗಳಲ್ಲಿ ಅಲ್ಲಿರ್ತಕ್ಕಂಥ ಅಷ್ಟೂ ಸ್ಪರ್ಧಿಗಳು ಹೊರಗೆ ಬರುವಂತ ಕೆಲಸ ಆಗ್ತದೆ.
ಹ್ಮ್
ಹಾಗೆ ನೋಡಿದ್ರೆ ಸೀಸನ್ 12 ತುಂಬಾ ಕುತೂಹಲ ಮೂಡಿಸಿತ್ತು ಮತ್ತು ಒಂದಿಷ್ಟು ಪ್ರಶ್ನೆಗಳಿದ್ವು.
ಖಂಡಿತ.
ಯಾಕೆ ಕುತೂಹಲ ಮತ್ತು ಪ್ರಶ್ನೆ ಅಂತಂದ್ರೆ, ಮೊದಲನೇದಾಗಿ 11 ಸೀಸನ್ ಮುಗಿದ ತಕ್ಷಣ 12ನೇ ಸೀಸನ್ ಸುದೀಪ್ ನಡ್ಸ್ಕೊಡಲ್ಲ ಅನ್ನೋದು ಮಾತು ಎಲ್ಲ ಕಡೆ ಹರಳಿತ್ತು.
ಹ್ಮ್
ಯಾವಾಗ ಸುದೀಪ್ ಬರಲ್ಲ ಅವಾಗ ಬಿಗ್ ಬಾಸ್ ಡೌನ್ ಆಗುತ್ತೆ, ಬಿಗ್ ಬಾಸ್ TRPನೇ ಸಿಗಲ್ಲ ಆ ಚಾನಲ್ಗೆ ಅನ್ನೋ ಥರದ ಮಾತುಗಳು ಕೇಳ್ಬಂದು.
ಖಂಡಿತ.
ಸೊ ಸುದೀಪ್ ಇಲ್ಲದ ಬಿಗ್ ಬಾಸ್ ನಾವು ನೋಡೋದೇ ಇಲ್ಲ ಅಂತ ಒಂದಿಷ್ಟು ಏನೋ ಆಂದೋಲನ ಕೂಡ ನಡೆಯುವಂಥದ್ದು ಆಯ್ತು. ಅವ್ರ ಫ್ಯಾನ್ಸ್ ಕೂಡ ಹೇಳ್ತಾ ಬಂದ್ರು.
ಹೇಳ್ತಾ.
ಹೇಗೋ ಸುದೀಪ್ ಅವ್ರನ್ನ ಮನವೊಲಿಸಿದಂಥ ಆ ಖಾಸಗಿ ಚಾನಲ್ ಸುದೀಪ್ ಅವರ ಥ್ರೂ ಮತ್ತೆ ಅಗೇನ್ ಅವರ ಮೂಲಕನೇ ಬಿಗ್ ಬಾಸ್ಗೆ ನಾನು ಮತ್ತೆ ನಡೆಸ್ಕೊಡ್ತೀನಿ ಅಂತ ಹೇಳಿ ಬಂದ್ರು.
ಹ್ಮ್ ಹ್ಮ್
ಅದಕ್ಕೂ ಮೊದಲು ಯಾಕೆ ಬಿಗ್ ಬಾಸು ಅವ್ರನ್ನ ನಡೆಸೋದಕ್ಕೆ ಹಿಂದೆ ಉಳಿದ್ರು ಅಂತ ಅಂದ್ರೆ ಒಂದಿಷ್ಟು ಕಾರಣಗಳು ಕೂಡ ಹೊರಗೆ ಬಂದ್ವು. ಅಂದ್ರೆ ಸುದೀಪ್ ಅವರಿಗೆ ಏನೋ ಅವಮಾನ ಮಾಡಲಾಯಿತು, ಹಂತೆ ಕಂತೆಗಳೆಲ್ಲ ಬಂದ್ವು,
ಹ್ಮ್ ಮತ್ತು ಕನ್ನಡಕ್ಕೆ ಜಾಸ್ತಿ ಒತ್ತನ್ನ ಕೊಟ್ಟಿಲ್ಲ ಅನ್ನೋ ಒಂದು ಮಾತು ಕೂಡ ಇದೆ.
ಆದ್ಯತೆ ಕೊಡ್ತಾ ಇಲ್ಲ ಅಂತೇಳಿ ಅದೆಲ್ಲದನ್ನು ಕೂಡ ಸುದೀಪ್ ಬದಿಗೊತ್ತಿದ್ರು, ಯಾವುದಕ್ಕೂ ಸ್ಪಷ್ಟನೆ ಕೊಡ್ಲಿಲ್ಲ.
ಹ್ಮ್
ಆದ್ರೆ ಸುದೀಪ್ ಕೊಟ್ಟ ರೀಸನ್ನೇ ಬೇರೆ ಆಗಿತ್ತು.
ಹೌದು.
ಆದರೂ ಕೊನೆಗೆ ಸುದೀಪ್ ಅವ್ರು ಮತ್ತೆ ಅಗೇನ್ ಬಂದು ನಾನು ನಡೆಸ್ಕೊಡ್ತೀನಿ ಅಂತೇಳಿ ಅನೌನ್ಸ್ ಮಾಡಿದ್ರು. ಆ ಅನೌನ್ಸ್ ಮಾಡಿದ ನಂತರ ತಕ್ಷಣ ಅಲ್ಲಿಂದ ಬಿಗ್ ಬಾಸ್ಗೆ ಮತ್ತಷ್ಟು ಏನೋ ವೈಭವ ಅಂತಾರಲ್ಲ, ಆ ರೀತಿಯಾದಂಥ ಚಲನೆ ಸಿಕ್ತು.
ಹ್ಮ್ ಹೌದು.
ಅದರಿಂದ ಒಂದಷ್ಟು ಸ್ಪರ್ಧಿಗಳು ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ ಎಲ್ಲಾ ಚಾನಲ್ನಲ್ಲೂ ಕೂಡ ಬಂತು.
ಹ್ಮ್
ಆದ್ರೆ ಬಂದದ್ದು ಅಷ್ಟು ಜನಗಳ ಹೆಸರಲ್ಲಿ ಕೇವಲ ಬೆರಳೆಣಿಕೆ ಮಾತ್ರ ಒಳಗೆ ಹೋದ್ರು. ಈಗ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟು ವರ್ಷ ಏನು 11 ಸೀಸನ್ ಅಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ಬಂದ್ರು, ಅವರೆಲ್ಲ ಅಟ್ಲೀಸ್ಟ್ ಒಳಗೆ ಯಾರು ಇದಾರೆ ಅಂದ್ರೆ 4-5 ಜನ ಗೊತ್ತಿರೋರು ಹೆಸರುಗಳಾದ್ರೂ ಸಿಗ್ತಾ ಇತ್ತು.
ಗೊತ್ತಿರ್ತಿತ್ತು. ಹ್ಮ್ ಹೌದು. ಹ್ಮ್
ಈಗ ಅಲ್ಲಿ ಹೋಗಿರೋರು ಒಂದೋ ಎರಡು ಹೆಸರು ಬಿಟ್ರೆ ಬೇರೆ ಯಾರೇ ಇಲ್ಲ.
ಹ್ಮ್
ಎಲ್ಲ ರೀಲ್ಸ್ ಮಾಡೋರು ಹೋಗಿದ್ದಾರೆ.
ರೀಲ್ಸ್ ಮಾಡೋರು.
ಅವ್ರು ಯಾವ ಸಾಧನೆ ಮಾಡಿದಾರೋ ಗೊತ್ತಿಲ್ಲ, ಸಾಧನೆ ಸಾಧಕರು ಅಂತ ತಿಳ್ಕೊಂಡು ಅವ್ರನ್ನ ಒಳಗ್ ಕಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಬಹುಶಃ ಬಿಗ್ ಬಾಸ್ ಸ್ಪರ್ಧಿಗಳು ಒಳಗಿರೋರಿಗೆ ಏನ್ ನಡೀತದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಹೊರಗ್ನವ್ರಿಗೆ ಬಿಗ್ ಬಾಸ್ ಮನೇಲಿ ಅವ್ರು ಕೂತ್ಕೊಂಡು ಏನ್ ಮಾಡ್ತಾರೆ ಅಂತ ಇವ್ರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ಈಗ ಸದ್ಯಕ್ಕೆ ಬೀಗ ಹಾಕಿರೋದಿದೆಯಲ್ಲ, ಇದು ಒಳ್ಳೆಯ ಬೆಳವಣಿಗೆ ಅಂತೇಳಿ ಈಗ ಒಂದಷ್ಟು ಕಾಮೆಂಟ್ಗಳು ಬರ್ತಾ ಇದೆ.
ಹ್ಮ್ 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 ಹ್ಮ್
ಅದೇನೇ ಇದ್ರು ಬಿಗ್ ಬಾಸ್ ಶೋ ಇದೆಯಲ್ಲ, ಅದಕ್ಕೆ ಮೊದ್ಲಿಂದನೂ ಕೂಡ ಪರ ವಿರೋಧ ಚರ್ಚೆಗಳು ನಡೀತಾನೆ ಇದ್ವು, ಆರೋಪಗಳು ಕೇಳಿ ಬರ್ತಾ ಇದ್ವು. ಅದೆಲ್ಲದರ ನಡುವೆ ಅದೊಂದು ಹಕ್ಕು ಅನ್ನೋ ರೀತಿಯಲ್ಲಿ ಚಾನೆಲ್ ಅನ್ನು ನಡೆಸ್ತಾನೆ ಬರ್ತಾ ಇದ್ರು. ಈಗ ಒಂದಿಷ್ಟು ಪರಿಸರ ಪ್ರೇಮಿಗಳು ಮಾಲಿನ್ಯ ಮಂಡಳಿಗೆ ಹೋಗಿ ಏನೋ ಮನವಿ ಕೊಡ್ತಾರೆ.
ಮನವಿ ಕೊಟ್ಟು.
ಅದ್ರ ಮೂಲಕ ಈಗ ಒಂದು ಏನೋ ಪ್ರಬುದ್ಧವಾದಂಥ ಅಧಿಕಾರಿಗಳು, ಒಂದು ಎಷ್ಟು ತಿಳುವಳಿಕೆ ಇರ್ತಕ್ಕಂಥ ಅಧಿಕಾರಿಗಳು ಒಂದು ಆಕ್ಷನ್ ಅನ್ನು ತಗೊಂಡಿದ್ದಾರೆ.
ಹ್ಮ್
ಇನ್ನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿಂದ ಎಲ್ಲಾ ಸ್ಪರ್ಧಿಗಳು ಬರ್ತಾರೆ.
ಹ್ಮ್
ಬಟ್ what next ಅಂತ ಕೇಳ್ಬೋದು.
ಹೌದು.
ಸದ್ಯಕ್ಕೆ 9ನೇ ತಾರೀಕಿನವರೆಗೂ 2 ದಿನಗಳ ಕಾಲ ಬಿಗ್ ಬಾಸ್ ಗೇಟ್ ಅಂತೂ ಹಾಕಿರುತ್ತೆ. ಅಲ್ಲಿನ ಯಾವುದೇ ಲೈಟ್ ಆನ್ ಆಗಲ್ಲ, ಯಾವ ಸ್ಪರ್ಧಿಗಳು ಯಾವ ಚಟುವಟಿಕೆಗಳು ನಡೆಯೋದಿಲ್ಲ, ಯಾವ ಕ್ಯಾಮ್ರಾ ಕೂಡ ಆನ್ ಆಗೋದಿಲ್ಲ ಅಲ್ಲಿ.
ಎಲ್ಲ ಬಂದಾಗಿರುತ್ತೆ.
ಎಲ್ಲ ಬಂದು ಅಲ್ಲಿಂದ ಇರ್ತಕ್ಕಂಥ ಎಲ್ಲಾ ಟೆಕ್ನಿಷಿಯನ್ಸು ಕೂಡ ಹೊರಗೆ ಬರಬೇಕು. ಇದು ಖಡಕ್ ಆದೇಶ. ಅದು SP ಅವರು ಖುದ್ದಾಗಿನೇ ಹೇಳಿರೋಂಥದ್ದು. ತಹಶೀಲ್ದಾರ್ ನೇತೃತ್ವದಲ್ಲಿ ಬೀಗ ಹಾಕಿದ್ದಾರೆ ಅಂದಮೇಲೆ ಅವರೆಲ್ಲ ಹೊರಗೆ ಬರ್ಬೇಕು. ಯಾಕಂದ್ರೆ ಕೆಲವು ಕೋರ್ಟು ಕಾನೂನು ಉಲ್ಲಂಘನೆ ಮಾಡುವಂತಿಲ್ಲ. ಅಷ್ಟಾಗಿಯೂ ಮೀರಿದ್ರು ಅಂದ್ರೆ ಮತ್ತಿನ್ನು ಬೇರೆ ಆಕ್ಷನ್ ತಗೋಬೇಕಾದಂತ ಕ್ರಮನೂ ಜರುಗಿಸ್ಬೋದು ಅವರು. ಇನ್ನ 2 ದಿನ ನಂತರ ಅಕ್ಟೋಬರ್ 9ಕ್ಕೆ ಅರ್ಜಿ ವಿಚಾರಣೆ ಇದೆ.
9ರಂದು ವಿಚಾರಣೆ ಬೇರೆ.
ಒಂದ್ ವೇಳೆ ಆ ವಿಚಾರಣೆಯಲ್ಲಿ ಬಿಗ್ ಬಾಸ್ ಶೋ ಮುಂದೆ ಆಗುತ್ತೆ ಅಥವಾ ಮುಂದುವರಿಬೇಕು ಅಂತ ಇದ್ರೆ ಮುಂದುವರಿಯುತ್ತೆ. ಅಕಸ್ಮಾತ್ ಬಿಗ್ ಬಾಸ್ನ ಕ್ಲೋಸ್ ಮಾಡಿ ಅಂತ ಆದೇಶ ಬಂದ್ರೆ ಬಹುಶಃ ಬೇರೆ ಏನೂ ಇಲ್ಲ. ಮತ್ತೆ ಅವರು ಇನ್ನು ಮೇಲಿನ ಮೇಲ್ಮನವಿ ಸಲ್ಲಿಸಿ ಹೋಗ್ಬೋದು, ಯಾಕೆ ಏನು ಅಂತ ಗೊತ್ತಿಲ್ಲ. ಅದಕ್ಕೆ ಆ ಬಿಗ್ ಬಾಸ್ ಮನೆಯ ಏನು ಆಯೋಜಕರಿದ್ದಾರೆ, ಆಯೋಜಕರು ಇದಕ್ಕೆ ಸ್ಪಷ್ಟನೆ ಕೊಡ್ಬೇಕು ರಂಜಿತ್.
ಎಲ್ಲೋ ಒಂದು ಕಡೆ ಸರ್, ಇವಾಗ ಸೀಸನ್ 12 ನೀವು ಆಗ್ಲೇ ಹೇಳ್ದಾಗೆ ಆ ಪ್ರಾರಂಭದಲ್ಲೇ ಬಹಳಷ್ಟು ವಿವಾದಗಳು ಬಂದಿತ್ತು. ಅದಾದ ನಂತರ ಸಾಕಷ್ಟು ವಿಘ್ನಗಳು ಕೂಡ ಎದುರಾಗಿತ್ತು. ಸೊ ಇದಾದ ನಂತರ ಈಗ ಕಂಟೆಸ್ಟೆಂಟ್ ಒಂದ್ ವಿಚಾರ ಆದ್ರೆ ಮನೆ ವಿಚಾರನೂ ಕೂಡ ಬಹಳಷ್ಟು ಅದ್ದೂರಿಯಾಗಿ ಮಾಡಿದ್ರು, ಸಾಕಷ್ಟು ಖರ್ಚು ಮಾಡಿದ್ರು. ಯಾಕೆಂತ ಹೇಳಿದ್ರೆ ಆ ಮನೆಗೆ ಅಂತಾನೆ ಒಂದು ಪ್ರೋಮೋ ಬಿಟ್ಟಾಗ್ಲೂ ಕೂಡ ನೋಡಿದ್ವಿ, ಪ್ಯಾಲೇಸ್ ರೀತಿ ಆಗಿರ್ಬೋದು ಅಥವಾ ಒಳ್ಳೆ ಒಳ್ಳೆ ಸೆಟ್ಗಳನ್ನ ಹಾಕಿರ್ಬೋದು. ಸೊ ಇಷ್ಟು ದೊಡ್ಡ ಮಟ್ಟಕ್ಕೆ ಏನೀಗ ಬಿಗ್ ಬಾಸ್ ನಡೀತಾ ಇದೆ, ಎಲ್ಲೋ ಒಂದು ಕಡೆ ನಿಂತೋದ್ರೆ ಬಹಳಷ್ಟು ಲಾಸ್ ಆಗತ್ತೆ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೆ ಬಿಗ್ ಬಾಸ್ ಬರುತ್ತಾ ಅಥವಾ ಏನಾಗತ್ತೆ ಅನ್ನೋದು ಒಂದು ಕುತೂಹಲ ಜಾಸ್ತಿ ಆಗ್ತಾ ಇದೆ ಅಲ್ಲ.
ಲಾಸು ಲಾಭ ಅನ್ನೋಕ್ಕಿಂತ ಒಂದ್ಸರಿ ಬಿಗ್ ಬಾಸ್ ಸೆಟ್ ಹಾಕಿದ ತಕ್ಷಣ ಅದು ವರ್ಷಗಟ್ಟಲೆ ಇರುತ್ತೆ, ಅದನ್ನ ಮೇಂಟೈನ್ ಮಾಡ್ತಾರೆ ಅಥವಾ ಇನ್ನೂ ಸ್ವಲ್ಪ ಇನ್ನೋವೇಟಿವ್ ಆಗಿ ಬೇರೆ ಏನೋ ಮಾಡ್ತಾರೆ ಅಷ್ಟೇ. ಲಾಸ್ಟ್ ಸೀಸನ್ ಅಲ್ಲಿ ಮಾಡಿರ್ತಕ್ಕಂಥ ಬಿಗ್ ಬಾಸ್ ಹೌಸ್ ಏನಿತ್ತು ಅದು ಕೂಡ ಅಷ್ಟೇ ನೀಟಾಗಿ ಇಟ್ಕೊಂಡಿದ್ರು. ಸೊ ಇಲ್ಲಿ ಲಾಸು ಲಾಭ ನಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಸೊ ಇಲ್ಲಿ ಒಂದಿಷ್ಟು ಮನಸ್ಸುಗಳನ್ನ ಒಡೆಯುವಂತ ಕೆಲಸ ಆಗ್ತಾ ಇತ್ತು ಅನ್ನೋ ಆರೋಪ ಕೂಡ ಇದೆ.
ಆರೋಪಗಳು.
ಯಾಕಂದ್ರೆ ಒಳಗೆ ಹೋದ ತಕ್ಷಣ ಒಬ್ರಿಗೊಬ್ರು ಆಗ್ತದೆ. ಅಲ್ಲಿ ವೈಯಕ್ತಿಕ ಆಟ ಅಂತಾರೆ, ವೈಯಕ್ತಿಕ ಏನೋ ಗೊತ್ತಿಲ್ಲ, ವ್ಯಕ್ತಿತ್ವದ ಆಟ ಅಂತಾರೆ. ಅದು ಯಾರ ವ್ಯಕ್ತಿತ್ವ ಅಲ್ಲಿ ಅನಾವರಣ ಆಗುತ್ತೋ ಅದನ್ನು ಗೊತ್ತಿಲ್ಲ. ಆದ್ರೆ ಇದೊಂದು ಶೋ ಅನ್ನೋಕ್ಕಿಂತ ಹೆಚ್ಚಾಗಿ ಇದೊಂದು ವ್ಯಾಪಾರ ವಹಿವಾಟು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಚಾನಲ್ಲು ಇಂಥದ್ದೊಂದು ಶೋ ಮಾಡ್ತಾರೆ ಅಂದ್ರೆ this is reality show. Reality show ಅಂದಮೇಲೆ ಅದು ಕಮರ್ಷಿಯಲ್ ಆಗಿ ಯೋಚನೆ ಮಾಡಬೇಕು.
ಖಂಡಿತ.
ಸೊ ಅಲ್ಲಿ ಏನ್ ಸೆಟ್ ಹಾಕಿರ್ತಾರೆ ಅದು ದುಪ್ಪಟ್ಟು ಪಡೆಯುವಂತ ಎಲ್ಲ ಇದ್ರೂ ಇದ್ರಲ್ಲಿ ಇರ್ತದೆ.
ಇರುತ್ತೆ, ಸ್ಪಾನ್ಸರ್ಸ್ಗಳೇ ಹಾಕಿರುತ್ತೆ.
ಯಾಕಂದ್ರೆ ಇರ್ತಾ ಇತ್ತು. ಹಾಗಾಗಿ ಇಲ್ಲಿ ಲಾಭ ನಷ್ಟದ ವಿಷಯ ಬರೋದಿಲ್ಲ. ಇಲ್ಲಿ ಏನೋ ಒಟ್ಟಾರೆಯಾಗಿ ಆ ಭಾವನೆಗಳ ಕೆದಕಂತ ಕೆಲಸ ಆಗ್ಬಾರ್ದಾಗಿತ್ತು. ಸೊ ಎಷ್ಟೇ ಆಗ್ಲಿ ಮಾಡ್ಬೇಕಾದ್ರೆ ಎಲ್ಲಾ ಸಾಧ್ಯತೆ ಬಾಧ್ಯತೆಗಳನ್ನ ನೋಡಿ ಮಾಡ್ಬೇಕಾಯ್ತು. ಅದನ್ನ ಆಯೋಜಕರು ಅದನ್ನ ಕಡೆಗಣಿಸಿದ್ದಾರೆ ಅಂತ. ಸೊ ಆ ಕಾರಣಕ್ಕಾಗಿ ಎಲ್ಲ ಕನ್ನಡಪರ ಸಂಘಟನೆಗಳು ಸೇರಿದಂತೆ ಪರಿಸರ ಪ್ರೇಮಿಗಳು ದೊಡ್ಡ ಧ್ವನಿ ಎತ್ತಿದ್ರಿಂದ ಇವತ್ತು ಅವರ ಹೋರಾಟಕ್ಕೆ ಇದು ಜಯ ಸಿಕ್ಕಿರ್ಬಹುದು. ಸೊ 9 ತಾರೀಕಿನ ನಂತರ ಏನಾಗುತ್ತೋ ಗೊತ್ತಿಲ್ಲ.
ಏನಾಗತ್ತೆ ಅನ್ನೋದು ಗೊತ್ತಾಗತ್ತೆ. ಎಸ್, ಇದೇ ಈಗ ಬಿಗ್ ಬಾಸ್ ಸೀಸನ್ 12 ಏನು ನಾ ಆಗ್ಲೇ ಮಾತಾಡ್ತಿದ್ದಂಗೆ ಸರ್ ಕೂಡ ಹೇಳ್ತಾ ಇದ್ರು, ಜಾಲಿವುಡ್ಗೆ ಈಗ ಆಲ್ರೆಡಿ ಬೀಗ ಬಿದ್ದಿದೆ. What next ಅನ್ನುವಂಥದ್ದು ಅಕ್ಟೋಬರ್ 9ರಂದೇ ಗೊತ್ತಾಗತ್ತೆ. ಏನೋ ಗೊತ್ತಿಲ್ಲ, ಈ ಸಲ ಬಿಗ್ ಬಾಸ್ಗೆ ಬಹಳಷ್ಟು ವಿಘ್ನಗಳು ಕೂಡ ಎದುರಾಗಿದೆ. ಸೊ ನೋಡೋಣ, ಆ ಬೀಗವನ್ನ ತೆಗೆದು ಮತ್ತೆ ಆಟ ಶುರು ಆಗತ್ತಾ ಅಥವಾ ಸರ್ಕಾರ ಅಸಲಿ ಆಟವನ್ನ ನಾವು ಶುರು ಮಾಡ್ತೀವಿ, ಬಿಗ್ ಬಾಸ್ನ ಬಂದ್ ಮಾಡಿ ಅಂತ ಹೇಳುತ್ತಾ, ಅಥವಾ ಕೋರ್ಟ್ ಯಾವ ರೀತಿಯಾಗಿ ತೀರ್ಪನ್ನ ಕೊಡುತ್ತೆ, ಅದನ್ನ ಬಿಗ್ ಬಾಸ್ ಮುಖ್ಯಸ್ಥರು ಯಾವ ರೀತಿಯಾಗಿ ಸ್ವೀಕರಿಸ್ತಾರೆ, ಇದನ್ನೆಲ್ಲವನ್ನ ಕೂಡ ನಾವು ಅಕ್ಟೋಬರ್ 9ರಂದೇ ಗೊತ್ತಾಗ್ಲಿದೆ. ಎಸ್, ಇನ್ನು ನಿಮ್ಮ ಪ್ರಕಾರ ಈ ಒಂದು ವಿಚಾರ ಏನ್ ಆಗ್ತಾ ಇದೆ, ಈಗ ಅಕ್ಟೋಬರ್ 1 ವಿಚಾರಣೆ ಇದೆ, ಇವತ್ತು ಬೀಗ ಕೂಡ ಬಿದ್ದಿದೆ. ಸೊ ಇದು ನಿಮಗೆ ಬೇಸರವನ್ನ ತಂದಿದ್ಯಾ ಅಥವಾ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನ ಕಮೆಂಟ್ ಮಾಡಿ ಕೂಡ ತಿಳಿಸಬಹುದು. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.